ನಮಸ್ಕಾರ ವೀಕ್ಷಕರೇ, JBM ನ್ಯೂಸ್ಗೆ ಸ್ವಾಗತ. ನಾನು ಪವನ್ ದೇಶಪಾಂಡೆ. ಶಾಸಕ ಬಸನಗೌಡ ಪಾಟೀಲ ಯತ್ನಾಳ್ ಅವರನ್ನು ಬಿಜೆಪಿ ಪಕ್ಷ 6 ವರ್ಷಗಳ ಕಾಲ ಉಚ್ಚಾಟನೆ ಮಾಡಿರುವಂಥದ್ದು ರಾಜ್ಯದಲ್ಲಿ ಸಾಕಷ್ಟು ಚರ್ಚೆಗೆ ಕಾರಣವಾಗಿರುವಂಥ ಒಂದು ವಿಷಯ. ಇವತ್ತು ಬೆಂಗಳೂರಿನಲ್ಲಿ ಮಾಜಿ ಸಚಿವ ರಮೇಶ್ ಜಾರಕಿಹೊಳಿ ಸೇರಿದಂತೆ ಹಲವರು ಕೂಡ ಈ ಒಂದು ನಿಟ್ಟಿನಲ್ಲಿ ಒಂದು ಸಭೆಯನ್ನು ಮಾಡಿದರು. ಜೊತೆಗೆ ಪಂಚಮಸಾಲಿ ಸಮಾಜದ ಮುಖಂಡರು ಕೂಡ ಆಕ್ರೋಶವನ್ನು ವ್ಯಕ್ತಪಡಿಸಿರುವಂಥದ್ದು. ಇದರ ಜೊತೆಗೇ ಕಾಂಗ್ರೆಸ್ನವರು ಶಾಸಕರು ಕೂಡ ಇವತ್ತೊಂದು ಹೇಳಿಕೆಯನ್ನು ಕೊಡ್ತಾರೆ. ಶಾಸಕ ಬಸನಗೌಡ ಯತ್ನಾಳ್ ಅವರು ಕಾಂಗ್ರೆಸ್ಸಿಗೆ ಬರೋದಾದರೆ ನಾನೇ ಕರ್ಕೊಂಡ್ಬರ್ತೀನಿ, ಹೈಕಮಾಂಡ್ ಜೊತೆ ನಾನೇ ಮಾತಾಡ್ತೀನಿ ಅಂತ ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಇದರ ಬೆನ್ನಲ್ಲೇ ರಾಮದುರ್ಗದ ಶಾಸಕರು ಹಾಗೂ ವಿಧಾನಸಭೆಯ ಮುಖ್ಯ ಸಚೇತಕರಾದಂಥ ಅಶೋಕ್ ಪಟ್ಟಣವರು ಕೂಡ ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಪಕ್ಷಕ್ಕೆ ಬರಮಾಡಿಕೊಳ್ಳುವಂಥ ಯಾರೇ ಆಗಲಿ ಏನೇ ಆಗಲಿ ಅವ್ರನ್ನ ಬರಮಾಡಿಕೊಳ್ಳುವಂಥ ಹಕ್ಕು ನಮಗಿಲ್ಲ, ಇರ್ತಕ್ಕಂಥದ್ದು ಅದು ಹೈಕಮಾಂಡ್ಗೆ ನಿರ್ಧಾರಕ್ಕೆ ಬಿಟ್ಟಂಥ ಒಂದು ವಿಚಾರ. ಚುನಾವಣಾ ಪೂರ್ವದಲ್ಲಿ ಏನು ಒಂದು ಸ್ಟ್ರಾಟಜಿಯನ್ನು ನೋಡಿಕೊಂಡು ಪಕ್ಷ ಒಂದು ತೀರ್ಮಾನವನ್ನು ಕೈಗೊಳ್ಳುತ್ತೆ. ಪಕ್ಷದ ಹೈಕಮಾಂಡ್ ಇರುತ್ತೆ, ಪಕ್ಷದ ಹೈಕಮಾಂಡ್ ಸಿದ್ಧಾಂತವನ್ನು ನೋಡಿ ಜೊತೆಗೆ ಆಳ ಅಗಲವನ್ನು ವಿಚಾರ ಮಾಡಿ ನಮ್ಮ ಪಕ್ಷ ತೆಗೆದುಕೊಳ್ಳುತ್ತೆ. ಅದರ ಬಗ್ಗೆ ನಾವು ರಿಯಾಕ್ಟ್ ಮಾಡಲಿಕ್ಕೆ ಹೋಗೋದಿಲ್ಲ, ನಮ್ಮ ಹೈಕಮಾಂಡ್ ರಿಯಾಕ್ಟ್ ಮಾಡ್ತಾರೆ ಅಂತ ಕೂಡ ಹೇಳಿದ್ದಾರೆ. ಜೊತೆಗೆ ಸತೀಶ್ ಜಾರಕಿಹೊಳಿ ಅವರು ದೇವೇಗೌಡ ಹಾಗೂ ಕುಮಾರಸ್ವಾಮಿ ಅವರನ್ನು ಭೇಟಿಯಾಗಿರುವಂತಹ ವಿಚಾರಕ್ಕೂ ಕೂಡ ಇವತ್ತು ಪ್ರತಿಕ್ರಿಯೆಯನ್ನು ಕೊಟ್ಟಿರುವಂಥದ್ದು. ದೇವೇಗೌಡರು ಹಾಗೂ ಕುಮಾರಸ್ವಾಮಿ ಹಾಗೂ ಜಾರಕಿಹೊಳಿ ಅವರು ವೈಯಕ್ತಿಕವಾಗಿ ಭೇಟಿಯಾಗಿರುವಂಥದ್ದು ಯಾವುದೇ ರಾಜಕೀಯ ಉದ್ದೇಶದಿಂದ ಅಲ್ಲ. ಜೊತೆಗೆ ಸಿದ್ದರಾಮಯ್ಯವರು ಕೂಡ ಜನತಾದಳ ಪಕ್ಷದಲ್ಲಿದ್ದಂಥವರು ಹಿಂದೆ, ಹೀಗಾಗಿ ಆ ಕುಮಾರಸ್ವಾಮಿಯವರಾಗಿರ್ಬೋದು, ದೇವೇಗೌಡರಾಗಿರ್ಬೋದು, ಇವ್ರ ಜೊತೆ ಸಾಕಷ್ಟು ಒಡನಾಟವನ್ನು ಹೊಂದಿರುವಂಥವ್ರು. ಹೀಗಾಗಿ ಭೇಟಿಯನ್ನು ಆಗಿರಬಹುದು, ಆದರೆ ಇದಕ್ಕೆ ಯಾವುದೇ ರಾಜಕೀಯವನ್ನು ಕಲ್ಪಿಸೋದು ಬೇಡ ಅಂತ ಇವತ್ತು ಹೇಳಿದರು. ಹಾಗಾದರೆ ಅಶೋಕ್ ಪಟ್ಟಣ್ ಅವರು ಏನೆಲ್ಲ ಮಾತಾಡಿದ್ದಾರೆ ಕೇಳ್ಕೊಂಬರೋಣ ಬನ್ನಿ.
ಯಾರು ನಾನೇ ಆಗಲಿ ರಾಜೀವ್ ಕಾಗೆ ಆಗಲಿ ಯಾರು ಮಾತಾಡೋ ನಮಗೆ ಹಕ್ಕೇ ಇಲ್ಲ. ಯಾಕೆ ಹಕ್ಕಿದ್ದರೂ ಕೂಡ ನಾವು ಚುನಾವಣೆ ಟೈಮ್ಗೆ ಬೇರೆ ಬೇರೆ ಪಕ್ಷದಿಂದ ಬರೋರಿಗೆ ಅವ್ರ ಬ್ಯಾಕ್ಗ್ರೌಂಡ್ ನೋಡು, ಹೈಕಮಾಂಡ್ ಅವರು ನಮ್ಮ ಪಕ್ಷ ಬಲವಾಗಿ ಇರ್ಬೇಕಾದ್ರೆ ಅವರೆಲ್ಲ ಬಂದರೆ ಬಲಪಡಿಸುವಾಗ ಆಗುತ್ತೆ ಅಂದರೆ ಅವ್ರು ಮಾಡ್ಕೊತಾರೆ ಹೈಕಮಾಂಡ್ ಹೊರತಾಗಿ. ನಾವು ಅದಕ್ಕೆ ನಾನು ವೈಯಕ್ತಿಕ ಕಾಗೆ ಅವ್ರು ಏನು ಹೇಳಿದ್ ನನಗೆ ಗೊತ್ತಿಲ್ಲ, ನೀವು ಹೇಳಿದ ಮೇಲೆ ನಾನು ಹೇಳ್ತಾ ಇದ್ದೀನಿ. ನಾನಾಗಲಿ ಯಾರೇ ಆಗಲಿ ಪಕ್ಷದವರು ಯಾರನ್ನ ಬರಮಾಡ್ಕೊಳಕ್ಕೆ ಅಂಥವ್ರ ಶಕ್ತಿ ನಮಗಿಲ್ಲ. ಏನಿದ್ರೂ ಶಕ್ತಿ ಇರೋದು ಕಾಂಗ್ರೆಸ್ ಅಧ್ಯಕ್ಷರಿಗೆ, ಮುಖ್ಯಮಂತ್ರಿಗಳು, ನಮ್ಮ ಕಾಂಗ್ರೆಸ್ ಅಧ್ಯಕ್ಷರಾದ DK Shivakumar high command decision ಮಾಡ್ಕೊಂಡು ಯಾರು ಬೇಕಾದ್ರೆ ಸೇರಿಸ್ಕೊತಾರೆ. ಅದು ಅವ್ರ ವೈಯಕ್ತಿಕ ಪಕ್ಷದ ಸಂಗತಿ, ಅದನ್ನು ನಾನು ಅದಕ್ಕೆ ಇದನ್ನು ಮಾಡೋಕ್ಕೆ ನಾನು ರೆಡಿ ಇಲ್ಲ.
ಚೇಂಜಸ್ ಆಗ್ಬೋದಾ?
ರಾಜಕೀಯಕ್ಕೆ ಏನು ಚೇಂಜ್ ಇಲ್ಲ. ಅವ್ರು ವೈಯಕ್ತಿಕವಾಗಿ ಮೊದಲಿಂದ ಅವರೆಲ್ಲ ಒಂದೇ ಪಾರ್ಟಿ ಒಳಗಿದ್ದರು, ಅವರೆಲ್ಲ ಭಾಳ ಕ್ಲೋಸ್ ಆಗಿದ್ದರು ಮೊದಲಿಂದನೂ. ಹಿಂಗೆ ಡೆಲ್ಲಿಗೆ ಹೋಗಿದ್ರೆ ಒಂದ್ಸರಿ ಸುಮ್ಮನೆ ಕರ್ಟಸಿ ವಿಸಿಟ್ ಮಾಡ್ಕೊಂಡು ಬಂದಾರೆ ಅಷ್ಟೇ.
JDSನಲ್ಲಿ ಇದ್ರ ಸರ್ ಸತೀಶ್ ಜಾರಕಿಹೊಳಿ?
ಅಲ್ಲ, ಅವರೆಲ್ಲ ಇವರು ನಮ್ಮ ಸಿದ್ದರಾಮಯ್ಯವರೆಲ್ಲ ಒಟ್ಟಿಗೆ ಇದ್ರಲ್ಲ ಅವಾಗೆಲ್ಲ ಇದ್ರಲ್ಲ, ಭಾಳ ಹಿಂದಿನ ಕತೆ ಹೇಳ್ತೀನಿ. ಆದರೂ ಈ ರಾಜಕೀಯ ಬೇರೆ, ಫ್ರೆಂಡ್ಶಿಪ್ ಬೇರೆ ಅಲ್ಲ. ಮೊದಲಿಂದನೂ ರಾಜಕೀಯ ಒಳಗೆ ಯಾರು ಶತ್ರುನೂ ಇಲ್ಲ ಮಿತ್ರನೂ ಇಲ್ಲ ಅಂತ ಐತಲ್ಲ, ಆ ಥರ ಅವರು ಮೊದಲಿಂದ ಭಾಳ ಪರಿಚಯ ಇದ್ದಾರೆ. ಅದನ್ನು ಹೋಗಿ ಆ ದೇವೇಗೌಡ ಮಾತಾಡೋದೇನು ತಪ್ಪಿಲ್ಲ. ಅವ್ರ ಪಾಡು ಅವ್ರು ವೈಯಕ್ತಿಕ ಮಾತಾಡ್ಕೊಂಬಂದಿದ್ದಾರೆ.